ನಮಸ್ಕಾರ ಕರ್ನಾಟಕ. ಎತ್ತಿನ ಹೊಳೆ ಯೋಜನೆ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಅಪ್ಡೇಟ್ ನೀಡಿದ್ದಾರೆ. ಎಲ್ಲ ಡೀಟೇಲ್ ಆಗಿ ಹೇಳಲಿದ್ದೇವೆ. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಎಲ್ಲ ಡೀಟೇಲ್ ಆಗಿ ನೋಡೋಣ. ಎತ್ತಿನ ಹೊಳೆ ಯೋಜನೆ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಅಪ್ಡೇಟ್ ನ್ಯೂಸನ್ನು ನೀಡಿದ್ದಾರೆ. ಹೌದು, ಇಪ್ಪತ್ತ್ಮೂರು ಸಾವಿರ ಎರಡುನೂರ ಐವತ್ತೊಂದು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಆರಂಭವಾಗಲಿದೆ. ಇದು ಯಾವಾಗ ಆರಂಭವಾಗುವುದೆಂಬುದು ಈಗ ನಾವು ನೋಡೋಣ. ಎತ್ತಿನ ಹೊಳೆ ಯೋಜನೆಯು ಹಲವು ವರ್ಷಗಳ ಕನಸಾಗಿದ್ದು, ಈ ಕನಸು ಈಗ ನನಸಾಗಿರುವ ಕಡೆಗೆ ಕರ್ನಾಟಕ ರಾಜ್ಯ ಸರ್ಕಾರವು ಗಮನವನ್ನು ಹರಿಸಿದೆ. ಒಟ್ಟು ಹದಿನೇಳು ಜಿಲ್ಲೆಗಳ ತೀವ್ರ ನೀರಿನ ಅಗತ್ಯತೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಈ ಬೃಹತ್ ಪುನಶ್ಚೇತನ ಪ್ರಾರಂಭವಾಗಿದೆ. ಎತ್ತಿನ ಹೊಳೆ ಯೋಜನೆ ಕುರಿತಾಗಿ ಮಾತನಾಡಿರುವ ಸಿ ಎಂ ಸಿದ್ದರಾಮಯ್ಯ ಅವರು, ಈ ಯೋಜನೆಯನ್ನು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸುವ ಬಗ್ಗೆ ಘೋಷಣೆಯನ್ನು ಮಾಡಿದ್ದಾರೆ. ಅಲ್ಲದೆ ಇದಕ್ಕೆ ಇರುವ ಪ್ರಾಧಾನ್ಯತೆ ಅರಿತು ಒಂದು ದೊಡ್ಡ ಮೊತ್ತದ ವೆಚ್ಚವನ್ನು ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ಈ ಯೋಜನೆಯ ಪುನರ್ವಿಮರ್ಶೆಗೆ ಉನ್ನತ ಮಟ್ಟದ ಸಭೆ ಮಾಡಲಾಗುವುದೆಂದು ಹೇಳಲಿದ್ದಾರೆ. ಕಾವೇರಿ ನಿವಾರಣಾ ನಿಗಮದ ಸಭಾಂಗಣದಲ್ಲಿ ನಡೆದ ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಮುಖ್ಯಮಂತ್ರಿಯವರು ಯೋಜನೆಯ ಪ್ರಗತಿಯ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ. ಮತ್ತು ಈ ಸಭೆಯಲ್ಲಿ ಉಪಮುಖ್ಯಮಂತ್ರಿಯವರಾದ ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವು ಸಚಿವರು ಮತ್ತು ತಾಂತ್ರಿಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಇದರ ವ್ಯವ ಕಾಮಗಾರಿ ವಿವರಗಳು ಹೇಗೆಂಬುದು ನೋಡೋಣ. ಈ ಬೃಹತ್ ಎತ್ತಿನ ಹೊಳೆ ಯೋಜನೆಯ ಒಟ್ಟು ವೆಚ್ಚವನ್ನು ಇಪ್ಪತ್ತು ಮೂರು ಸಾವಿರ ಎರಡುನೂರ ಐವತ್ತೊಂದು ಪಾಯಿಂಟ್ ಅರವತ್ತಾರು ಕೋಟಿ ರೂಪಾಯಿಗೆ ಗಣನೆ ಮಾಡಲಾಗಿದೆ. ಈಗಾಗಲೇ ಇದರಲ್ಲಿ ಹದಿನಾಲ್ಕು ಸಾವಿರ ಐವತ್ತಾರು ಕೋಟಿ ಮೊತ್ತದ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಇನ್ನು ಒಂಬತ್ತು ಸಾವಿರ ಒಂಬತ್ತು ಐವತ್ತ್ಮೂರು ಕೋಟಿ ಮೌಲ್ಯದ ಕೆಲಸಗಳು ಮುಂದುವರಿಯಬೇಕಾಗಿದೆ. ಒಟ್ಟು ಮೂವತ್ತ್ಮೂರು ಪ್ಯಾಕೇಜ್ಗಳಲ್ಲಿ ಈ ಯೋಜನೆಯಂತೆ ಕಾರ್ಯವ್ಯವಸ್ಥೆ ವಿಂಗಡಿಸಲಾಗಿದೆ. ಈಗಾಗಲೇ ಹನ್ನೊಂದು ಪ್ಯಾಕೇಜ್ಗಳು ಪೂರ್ಣಗೊಂಡಿವೆ. ಇನ್ನು ಹದಿನಾರು ಪ್ಯಾಕೇಜ್ಗಳು ತೀವ್ರಗತಿಯಲ್ಲಿ ಕಾರ್ಯದಲ್ಲಿವೆ. ಇನ್ನು ಉಳಿದ ಆರು ಪ್ಯಾಕೇಜ್ಗಳು ಟೆಂಡರ್ ಹಂತದಲ್ಲಿವೆ. ಇದನ್ನು ಶೀಘ್ರದಲ್ಲೇ ಕಾಮಗಾರಿ ಆರಂಭವಾಗಲಿದೆ ಎಂದು ಹೇಳಲಾಗಿದೆ. ಇನ್ನು ಇದರ ಉದ್ದೇಶಗಳೇನು ಮತ್ತು ಪ್ರಯೋಜನಗಳೇನು ಎಂಬುದು ತಿಳಿಯೋಣ. ಈ ಯೋಜನೆಯ ತಂತ್ರಜ್ಞಾನ ನಿಲುವಿನಲ್ಲಿ ಹದಿನಾಲ್ಕು ಸಾವಿರ ಐವತ್ನಾರು ಟಿ ಎಂ ಸಿ ನೀರನ್ನು ಪಂಪ್ ಮಾಡುವ ವ್ಯವಸ್ಥೆ ರೂಪಿಸಲಾಗುತ್ತಿದೆ. ಅದರಲ್ಲಿ ಒಂಬತ್ತು ಸಾವಿರ ಒಂಬತ್ತು ಐವತ್ತ್ಮೂರು ಟಿ ಎಂ ಸಿ ನೀರನ್ನು ಅಡೆಕಟ್ಟುಗಳ ಮೂಲಕ ಸಂಗ್ರಹಿಸುವ ಯತ್ನಕ್ಕೆ ಕೈ ಹಾಕಲಾಗುತ್ತಿದೆ. ಇದರ ಮೂಲಕ ರಾಜ್ಯದ ವಾತಾವರಣ ಪರಿಕರಿತ ಪ್ರದೇಶಗಳಲ್ಲಿ ಹದಿನೇಳು ಸಾವಿರ ನೂರ ನಲವತ್ತೊಂದು ಹಳ್ಳಿಗಳಿಗೆ ನದಿಯಿಂದ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಸಾಧ್ಯವಾಗಲಿದೆ ಎಂದು ಹೇಳಲಾಗುತ್ತಿದೆ. ಇದು ಕೇವಲ ಕುಡಿಯುವ ನೀರಿಗಾಗಿ ಅಲ್ಲದೆ ಗ್ರಾಮೀಣ ಆರೋಗ್ಯ, ಶಿಕ್ಷಣ, ದಿನನಿತ್ಯದ ಬದುಕು ಮತ್ತು ಮಹಿಳಾ ಸಬಲೀಕರಣಕ್ಕೂ ಪೂರಕವಾಗಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಇದು ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಪೂರ್ಣಗೊಳ್ಳುವ ಗುರಿ ಹೊಂದಿದೆ ಎಂದು ಹೇಳಲಾಗುತ್ತಿದೆ.
ಸಿ ಎಂ ಸಿದ್ದರಾಮಯ್ಯ ಅವರು ಈ ಯೋಜನೆ ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಪೂರ್ಣಗೊಳ್ಳುವಂತೆ ನಿಗದಿತ ಗಡಿದಿನ ಘೋಷಿಸಿದ್ದು, ಎಲ್ಲ ಇಲಾಖೆಗಳು ಸಮನ್ವಯವಾಗಿ ಕಾರ್ಯನಿರ್ವಹಿಸಬೇಕೆಂದು ಆದೇಶವನ್ನು ನೀಡಿದ್ದಾರೆ. ಇನ್ನು ಈ ಬೃಹತ್ ಯೋಜನೆಗಳಿಂದ ಹದಿನೇಳು ಜಿಲ್ಲೆಗಳ ಏಳು ಸಾವಿರಕ್ಕೂ ಹೆಚ್ಚು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸಿಗಲಿದೆ. ಹಾಗೆಯೇ ಬಡ, ಹಿಂದುಳಿದ ಮತ್ತು ದುರ್ಗಮ ಪ್ರದೇಶಗಳಿಗೆ ನೀರಿನ ಸುರಕ್ಷತಾ ಬಲ ಸಿಗುತ್ತದೆ ಎಂದು ಹೇಳಲಾಗುತ್ತಿದೆ. ಇನ್ನು ಮಳೆ ಅವಲಂಬಿತತೆಯನ್ನು ಕಡಿಮೆ ಮಾಡುವ ಮೂಲಕವೇ ಪರಿಸ್ಥಿತಿ ಶಾಶ್ವತತೆ ಸಿಗುತ್ತದೆ. ಅಲ್ಲದೆ ಸ್ಥಳೀಯ ಉದ್ಯೋಗ ಸೃಷ್ಟಿಗೂ ಕೂಡ ಮಾರ್ಗದ ಜೊತೆ ನೀರಿನ ವೈಷಮ್ಯ ನಿವಾರಣೆ ಆಳವಾದ ಪರಿಹಾರ ಲಭ್ಯವಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಈ ಎತ್ತಿನಹೊಳೆ ಯೋಜನೆ ಈಗ ಪ್ರತಿಷ್ಠಿತ ಯೋಜನೆಯಾಗಿ ಪರಿಗಣಿಸಲ್ಪಡುತ್ತಿದೆ. ರಾಜ್ಯದ ನೀರಿನ ರಾಜಕಾರಣ, ಬಡ ಜನರ ಭದ್ರತೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಇದು ಪ್ರಮುಖ ಚಾಲಕ ಶಕ್ತಿಯಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಯೋಜನೆಯ ಯಶಸ್ಸು ನಿರ್ಧರಿಸುವುದು ಕೇವಲ ತಾಂತ್ರಿಕತೆಯಲ್ಲ, ಇಡೀ ಆಡಳಿತ ವ್ಯವಸ್ಥೆಯ ಸಮರ್ಪತೆಯ ಮೇಲೆ ಅವಲಂಬಿತವಾಗಿದೆ. ಇಂಥ ಮಹತ್ವಾಕಾಂಕ್ಷಿ ಯೋಜನೆಗಳು ಕೇವಲ ಆರ್ಥಿಕ ಹೂಡಿಕೆಯಷ್ಟೇ ಅಲ್ಲ, ಸಾರ್ವಜನಿಕ ಭದ್ರತೆ ಮತ್ತು ಜೀವಮಾನ ಸುಧಾರಣೆಗೆ ನೇರ ಸಂಬಂಧ ಹೊಂದಿದೆ. ಈ ಯೋಜನೆ ಯಶಸ್ಸು ಕರ್ನಾಟಕದ ಭವಿಷ್ಯದ ನೀರಿನ ನೀತಿಯ ದಿಕ್ಕನ್ನು ನಿರ್ಧರಿಸಲಿದೆ ಎಂದು ಹೇಳಲಾಗುತ್ತಿದೆ. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.